Byatarayanapura ಕ್ಷೇತ್ರದ ನಾಯಕರಾದಂಥ ಮುಖಂಡರಾದ thammesh gowda ರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. thanisandra ವಾರ್ಡಿನ ಅಧ್ಯಕ್ಷರಾಗಿ ನೇಮಿಸಿದ್ದಕ್ಕೆ ನಾಯಕರಾದ ಎ ರವಿ ಅವರಿಗೆ, ಸದಾನಂದ ಗೌಡರಿಗೆ, ವಿಜಯೇಂದ್ರ ಅವರಿಗೆ, ಯಡಿಯೂರಪ್ಪನವರಿಗೆ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೇನೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬೂತ್ ಮಟ್ಟದಿಂದ ಪಕ್ಷವನ್ನು ಸಂಘಟಿಸಿ ಹೆಚ್ಚಿನ ಮತವನ್ನು ಕೊಟ್ಟು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನು ಜಯಶೀಲರಾಗಿ ಮಾಡ್ತೀವಿ. ಬ್ಯಾಟರಾಯನಪುರ ಕ್ಷೇತ್ರದ ನಾಯಕರಾದಂಥ ಮುಖಂಡರಾದ thammesh gowda ರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ನನ್ನ thanisandra ವಾರ್ಡಿನ ಅಧ್ಯಕ್ಷರಾಗಿ ನೇಮಿಸಿದ್ದಕ್ಕೆ ಹಿರಿಯ ನಾಯಕರಾದ ಎ ರವಿ ಅವರಿಗೆ, ಸದಾನಂದ ಗೌಡರಿಗೆ, ವಿಜಯೇಂದ್ರ ಅವರಿಗೆ, ಯಡಿಯೂರಪ್ಪನವರಿಗೆ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೇನೆ. ಈ ಭಾಗದಲ್ಲಿ ನಾವು ನಮ್ಮ ಪಕ್ಷನ ಕಟ್ಟಿ ಬೆಳೆಸೋದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬೂತ್ ಮಟ್ಟದಿಂದ ಪಕ್ಷವನ್ನು ಸಂಘಟಿಸಿ ಹೆಚ್ಚಿನ ಮತವನ್ನು ಕೊಟ್ಟು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನು ಜಯಶೀಲರಾಗಿ ಮಾಡ್ತೀವಿ. ಮತ್ತೊಮ್ಮೆ ಮೋದಿಯವರನ್ನು ಪ್ರಧಾನಮಂತ್ರಿಯಾಗಿ ಮಾಡೋಕ್ಕೆ ನಮ್ಮ ಎಲ್ಲರೂ ಇಚ್ಛೆ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾಮಾಣಿಕ ಕೆಲಸ ಮಾಡ್ತೀವಿ.
ಸರ್, ಈಗಷ್ಟೇ ನಿಮ್ಗೆ ಹೆಚ್ಚಿನ ಒಂದು ಜವಾಬ್ದಾರಿ ಕೂಡ ಸಿಕ್ಕಿದೆ. ಸೊ ಇಷ್ಟು ದಿವಸ ತಾವು ಒಂದು ಕಾರ್ಯಕರ್ತರಾಗಿ ಓಡಾಡ್ತಿದ್ರಿ, ಆದ್ರೆ ಈಗ ಒಂದು ಜವಾಬ್ದಾರಿ ಸಿಕ್ಕಿದೆ. ಸೊ ಈಗ ಬೂತ್ ಮಟ್ಟದಲ್ಲಿ ಯಾವ ರೀತಿ ಒಂದು ಮಾಡ್ಬೇಕು ಅನ್ಕೊಂಡಿದ್ದೀರಾ ಸರ್?
ಸರ್,
ಯಾಕಂದ್ರೆ ಮೋದಿ ಅವರು ಕರೆ ಕೊಟ್ಟಿದ್ದಾರೆ, ಸಬ್ಸಾ ಯಾವ ಬೂತ್ ಮಜಬೂತ್ ಅಂತ.
ಹೌದು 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 ಸರ್, ಕಾರ್ಯಕರ್ತಾಗಿ ಓಡೋದು ಆ ಒಂದು ಜವಾಬ್ದಾರಿನೇ ಬೇರೆ, ಪಕ್ಷದ ಒಬ್ಬ ಒಂದು ಜವಾಬ್ದಾರಿ ಸ್ಥಾನ ತಗೊಂಡು ಅಧ್ಯಕ್ಷನಾಗಿ ಅದ್ರ ಜವಾಬ್ದಾರಿನೇ ಬೇರೆ. ತುಂಬಾನೇ ಒಂದು ಸವಾಲಿದೆ, ಕಠಿಣ ಸವಾಲಿದೆ. ಆ ಸವಾಲನ್ನು ಎದುರಿಸಬೇಕಾಗುತ್ತೆ. ನನಗೆ ವಿಶ್ವಾಸ ಇದೆ, ಆ ಸವಾಲನ್ನು ಎದುರಿಸಿ ನಾವು ಮುಂದೆ ಬರ್ತೀವಿ ಅನ್ನೋ ವಿಶ್ವಾಸ ಇದೆ.
ತಮ್ಮ ವಾರ್ಡಲ್ಲಿ ಈ ಬಾರಿ ಎಷ್ಟು ಲೀಡ್ ಕೊಡ್ಬೋದು ಸರ್ ನಮ್ಮ ನರೇಂದ್ರ ಮೋದಿ ಅವರು?
ಸರ್, ಈಗ ನಾವು ಮುಂಚೆಯಿಂದನೂ ಕಳೆದ 2 ಎಲೆಕ್ಷನಲ್ಲೂ ನಾವು ತುಂಬಾನೇ ಲೀಡ್ ಕೊಟ್ಟಿದ್ದೀವಿ. ಈ ಬಾರಿನೂ ಅದಕ್ಕಿಂತ ಹೆಚ್ಚು ಮತಗಳನ್ನು ಲೀಡ್ ಕೊಡೋಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಮತ್ತೊಮ್ಮೆ ಎಲ್ಲ thammesh gowda ರಿಗೆಲ್ಲ ಹೃದಯಪೂರ್ವಕ.
ಮತ್ತೊಮ್ಮೆ thammesh gowda ರಿಗೆ, ಎ ರವಿ ಅವರಿಗೆ, ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮುಖಂಡರಿಗೂ, ಬಿಜೆಪಿಯ ಕಾರ್ಯಕರ್ತರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಸಂತೋಷ.
ತಮ್ಮ ಹೆಸರು?
ನನ್ನ ಹೆಸರು Madhushudhan, thanisandra ವಾರ್ಡ್ನ ಬಿಜೆಪಿ ಅಧ್ಯಕ್ಷ.